ಸ್ನೇಹಿತರೆ, ಪ್ರತಿಯೊಬ್ಬ ಪೋಷಕರು ಕೂಡ ಮಕ್ಕಳಿಗೆ ಶಾಲೆಗೆ ಸೇರಿಸೋದಕ್ಕಿಂತ ಮುಂಚೆ ಯಾವುದಾದ್ರೂ ಪುಣ್ಯಕ್ಷೇತ್ರಗಳಲ್ಲಿ ಅವರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ನಮ್ಮ ಧರ್ಮದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು ಕೂಡ ಒಂದು ಪ್ರಮುಖ ಹಂತ. ಕೇವಲ ಬರವಣಿಗೆ, ಓದಿಗೆ ಮಾತ್ರ ಸೀಮಿತವಾಗಿಲ್ಲದೆ ಆರೋಗ್ಯಕರ ಬೆಳವಣಿಗೆಗೂ ಕೂಡ ಈ ಅಕ್ಷರಾಭ್ಯಾಸ ಸಹಾಯಕವಾಗಿರುತ್ತೆ. ಆರೋಗ್ಯಕರ ಬೆಳವಣಿಗೆ ಅಂದರೆ ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಪರಿಪೂರ್ಣವಾಗಿ ಮಗು ಬೆಳೆಯೋದು. ಅಕ್ಷರಾಭ್ಯಾಸ ಮಕ್ಕಳಿಗೆ ಮಾಡಿಸೋದ್ರಿಂದ ಭಾಷೆಯಲ್ಲಿ ಸಾಮರ್ಥ್ಯ ಹೆಚ್ಚಾಗಿ ಜ್ಞಾನದ ವಿಸ್ತರಣೆ, ಅರಿವಿನ ಸಾಮರ್ಥ್ಯ ಹೆಚ್ಚಾಗುತ್ತೆ, ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತೆ. ಇದೇ ಕಾರಣದಿಂದ ಪೋಷಕರು ತಮ್ಮ ಮಕ್ಕಳಿಗೆ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಆದರೆ ಭಾರತದಲ್ಲಿ ಸಾಕಷ್ಟು ದೇವಾಲಯಗಳಿವೆ. ಆ ಎಲ್ಲ ದೇವಾಲಯಗಳಲ್ಲೂ ಕೂಡ ಅಕ್ಷರಾಭ್ಯಾಸವನ್ನು ಮಾಡೋದಿಲ್ಲ. ಬದಲಾಗಿ ಕೆಲವು ದೇವಾಲಯಗಳಲ್ಲಿ ಮಾತ್ರ ಅಕ್ಷರಾಭ್ಯಾಸವನ್ನು ಮಾಡಿಸಲಾಗುತ್ತೆ. ಹಾಗಾದರೆ ಬನ್ನಿ, ಅಂತಹ ದೇವಾಲಯಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಮಕ್ಕಳಿಗೂ ಅಕ್ಷರಾಭ್ಯಾಸ ಮಾಡಿಸ್ಬೇಕಾ? ಹಾಗಾದರೆ ವಿಡಿಯೋವನ್ನು ನೋಡೋಣ. ವಿಡಿಯೋವನ್ನು ನೋಡೋದಕ್ಕೂ ಮುಂಚೆ ವಿಡಿಯೋಗಾಗಿ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಶೃಂಗೇರಿ ಶಾರದೆಯ ದೇವಾಲಯ. ಈ ಶೃಂಗೇರಿ ಶಾರದಾಂಬ ದೇವಾಲಯ ಅಕ್ಷರಾಭ್ಯಾಸಕ್ಕೆ ಉತ್ತಮವಾದ ಸ್ಥಳ. ಇಲ್ಲಿಗೆ ದೇಶದ ನಾನಾ ಭಾಗಗಳಿಂದ ಪೋಷಕರು ತಮ್ಮ ಮಕ್ಕಳನ್ನು ಕರೆತಂದು ತಾಯಿಯ ಸನ್ನಿಧಿಯಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಇಲ್ಲಿ ವಯಸ್ಸಿನ ಮಿತಿ 2 ವರ್ಷದಿಂದ ಹೆಚ್ಚಿನವರು. ಟಿಕೆಟ್ ಬೆಲೆ 250 ರೂಪಾಯಿ ಇರುತ್ತೆ. ಸಮಯ ಬೆಳಗ್ಗೆ 8ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಇರುತ್ತೆ. ಶಾರದೆಯನ್ನು ವಿದ್ಯೆಯ ದೇವತೆ ಅಂತ ಕರೆಯಲಾಗುತ್ತೆ. ಹಾಗಾಗಿ ಹೆಚ್ಚಿನ ಪೋಷಕರು ಶೃಂಗೇರಿ ಶಾರದಾಂಬೆಯ ಮಡಿಲಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಎರಡನೆಯದಾಗಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಸ್ನೇಹಿತರೆ, ಇದು ಕೂಡ ನಮ್ಮ ಕರ್ನಾಟಕದಲ್ಲೇ ಬರೋದು. ಕರ್ನಾಟಕದ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಯಾರಿಗೆ ತಾನೇ ತಿಳಿದಿಲ್ಲ. ಇಲ್ಲಿ ಕೂಡ ತಾಯಿಯ ಸನ್ನಿಧಿಯಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಲು ಟಿಕೆಟ್ ಬೆಲೆ 200 ರೂಪಾಯಿ ಇದ್ದರೆ ಪೂಜೆಯ ಸಮಯ 30 ನಿಮಿಷಗಳಾಗುತ್ತೆ. ಸಮಯ ಬೆಳಗ್ಗೆ 6ರಿಂದ ಮಧ್ಯಾಹ್ನ 1:30ರವರೆಗೆ, ಸಂಜೆ 5ರಿಂದ ರಾತ್ರಿ 9ರವರೆಗೆ ಇರುತ್ತೆ. ಹಾಗೆ ಪಕ್ಕದ ರಾಜ್ಯಗಳಲ್ಲಿ ನೋಡೋಕ್ಕೋದ್ರೆ ಕೂತನೂರು ಸರಸ್ವತಿ ದೇವಸ್ಥಾನ, ತಮಿಳುನಾಡು. ತಮಿಳುನಾಡಿನ ಈ ಕೂತನೂರು ಸರಸ್ವತಿ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಕೂಡ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡ್ತಾರೆ. ಹಾಗೆ ಕೇರಳದ ಅಕ್ಷರಾಭ್ಯಾಸಕ್ಕೆ ಉತ್ತಮವಾದ ಸ್ಥಳ ಚೊಟ್ಟನಿಕ್ಕರ ಭಗವತಿ ದೇವಸ್ಥಾನ, ಕೊಡಂಗಲ್ಲೂರು ಭಗವತಿ ದೇವಸ್ಥಾನ, ಅವನಂಕೋಡ್ ಸರಸ್ವತಿ ದೇವಸ್ಥಾನ, ತುಂಚನ್ ಪರಂಬು ದೇವಸ್ಥಾನ. ಹಾಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲು ಉತ್ತಮವಾದ ದಿನಗಳನ್ನು ಕೂಡ ನಾವು ಕಂಡುಕೊಳ್ಬೇಕು. ಯಾವಾಗ ಅಂದರೆ ಆವಾಗ ಮಾಡಿಸಿದ್ರೆ ಅಷ್ಟು ಫಲ ದೊರೆಯೋದಿಲ್ಲ. ವಿಶೇಷವಾದ ದಿನಗಳಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಿದರೆ ಮಕ್ಕಳಿಗೆ ಪೂರ್ಣ ಫಲ ದೊರೆಯುತ್ತೆ.
ಮೊದಲನೇದಾಗಿ ಹಯಗ್ರೀವ ಜಯಂತಿಯ ದಿನ, ಗರುಡ ಪಂಚಮಿ ಇರುವಂತಹ ದಿನ, ಕಾರ್ತಿಕ ಪೂರ್ಣಿಮಾ ಇರುವಂತಹ ದಿನ, ರಥಸಪ್ತಮಿಯ ದಿನ ಹಾಗೂ ವಸಂತ ಪಂಚಮಿಯ ದಿನ, ದಸರಾ ಸಂದರ್ಭದಲ್ಲಿ ಮೂಲ ನಕ್ಷತ್ರ ಇರುವ ದಿನ, ಗುರುಪೂರ್ಣಿಮೆಯ ದಿನ, ಅಕ್ಷಯ ತೃತೀಯದ ದಿನ, ಏಕಾದಶಿ ಮತ್ತು ಪೂರ್ಣಿಮೆಯ ದಿನಗಳು, ವೈಕುಂಠ ಏಕಾದಶಿ ಮತ್ತು ವೈಕುಂಠ ದ್ವಾದಶಿಯ ದಿನ ಅಕ್ಷರಾಭ್ಯಾಸವನ್ನು ಮಾಡಿಸಲು ಬಹಳನೇ ಉತ್ತಮವಾಗಿರುತ್ತೆ. ಸ್ನೇಹಿತರೆ, ಅದು ಅಲ್ಲದೆ ಶುಕ್ರವಾರ ಮತ್ತು ಮಂಗಳವಾರ ಕೂಡ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಹೀಗೆ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಬಹುದು. ಪ್ರಸಿದ್ಧವಾದ ಶಕ್ತಿ ದೇವತೆಯ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸೋದ್ರಿಂದ ಮಕ್ಕಳಿಗೆ ಪೂರ್ಣವಾದ ವಿದ್ಯಾಭ್ಯಾಸ ವೃದ್ಧಿಯಾಗಿ ಜೀವನ ಪೂರ್ತಿ ಸಂತೋಷ ಸಮೃದ್ಧಿಯಿಂದ ಕೂಡಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.